ಇತ್ತ ವಿನಯ್ ಪತ್ನಿ ಸಂಗೀತಕ್ಕೆ ಸರಿಯಾದ ರೀತಿಯಲ್ಲಿ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ದೊಡ್ಡ ಮಟ್ಟಿಗೆ ಮಾರಾಮಾರಿನೇ ಆಗಿದೆ ಅಂತ ಹೇಳ್ಬೋದು. ದೊಡ್ಡ ಮಟ್ಟಿಗೆ ಗಲಾಟೆನೂ ಕೂಡ ಆಗಿದೆ. ಇನ್ನು ಸಂಗೀತಕ್ಕೆ ಕುತ್ತಿಗೆ ಮೇಲೆ ಕೈ ಹಾಕಿಕೊಂಡು ಕೇಳ್ತಿದ್ದಾರೆ, ನನ್ನ ಗಂಡ ನಿಂಗೆ ಏನು ಮಾಡಿದ್ದ? ಇಬ್ಬರು ಜೊತೆಲೆ ಕೆಲಸ ಮಾಡಿಕೊಂಡು ಇದ್ಕೊಂಡು ಈ ಥರ ನಡೆಸ್ಕೊಂಡು ನಡ್ಕೊತಿದ್ದಿರಲ್ಲ, ಇದರಿಂದ ಹೊರಗಡೆ ಆಗ್ತಿರೋ ಪರಿಣಾಮಗಳು ಯೋಚನೆ ಮಾಡಿದ್ಯಾ ಸಂಗೀತ ನೀನು ಅಂತ ಹೇಳಿ ಕೇಳ್ತಿದ್ದಾರೆ. ನಾನು ಎಷ್ಟು ತಲೆ ಬಗ್ಗಿಸ್ತಿದ್ದೀನಿ, ನನ್ನ ಮಗ ಇದರಿಂದ ಎಷ್ಟು ಸಂಕಷ್ಟ ಅನುಭವಿಸ್ತಿದ್ದಾನೆ, ಸ್ಕೂಲ್ಗಳಲ್ಲಿ ಆ ಥರ ಫ್ರೆಂಡ್ಸ್ ಹೇಗೆ ನಡ್ಕೊಳ್ತಿದ್ದಾರೆ ಅಂತ ನಿಂಗೆ ಏನಾದ್ರು ಗೊತ್ತಿದೆಯಾ? ನಿನಗೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಅಂತಲೂ ಕೂಡ ಕೇಳ್ತಿದ್ದಾರೆ. ನೀವೇ ಹಿಂಗೆ ಮಾತಾಡ್ತಿದ್ದೀರಾ, ನೆಟ್ಟಿಗೆ ಮಾತಾಡಿದ್ರೆ ನೀವು ಕೂಡ ಸರಿಯಾಗಿ ಮಾತಾಡಿ ಅಂದಾಗ ಯಾರಿಗೆ ಹೇಳ್ತಿದ್ದೀರಾ ಸರಿಯಾಗಿ ಮಾತಾಡಿ ಅಂತ ಹೇಳಿ ಮಾತುಗಳು ಏರು ಧ್ವನಿಯಲ್ಲಿ ಹೋಗ್ತಿದ್ದಂಗೆ ಎಲ್ಲ ಮನೆ ಮಂದಿ ಎಲ್ಲ ಓಡಿ ಬರ್ತಾರೆ. ಏನಾಯಿತು ಏನಾಯಿತು ಅಂತ ಹೇಳಿ ವಿನಯ್ ಕೂಡ ಕೇಳ್ತಿದ್ದಾನೆ. ಸುಮ್ಮನೆ ಬಿಡು ವಿನಯ್, ನಾನು ಪ್ರಶ್ನೆ ಕೇಳಬೇಕಾದ್ರೆ ನೀನು ಜಾಸ್ತಿ ಮಾತಾಡಬೇಡ ಅಂತ ಹೇಳಿ ಈತ ಕೇಳಿ ದೊಡ್ಡ ಮಟ್ಟಿಗೆ ಮಾರಾಮಾರಿಗೆ ಹೋಗ್ತಿದ್ದಂಗೆ ಬಿಗ್ ಬಾಸ್ ಅಷ್ಟರಲ್ಲಿ ಅಕ್ಷತಾ ನೀವು ಈ ಕೂಡಲೇ ಹೊರಗಡೆ ಬರಬೇಕು ಅಂತ ಬಿಗ್ ಬಾಸ್ ಆದೇಶಿಸ್ತಾರೆ ಅಂತಿದ್ದಂಗೆ ಅಲ್ಲಿಂದ ಆಯಿತು ಇಲ್ಲಿಗೆ ಮುಗಿಬೋದು, ಆದರೆ ಹೊರಗಡೆ ಬಂದ ಮೇಲೆ ಇನ್ನು ಇದು ಯುದ್ಧ ನಡೆದೇ ನಡೆಯುತ್ತೆ, ಈಗಲೇ ಹೇಳಿದ್ದೀನಿ, ಎಚ್ಚರಿಕೆಯಿಂದ ಇರೋದನ್ನು ಕಲೀನಿ ನನ್ನ ಗಂಡನ ವಿಷಯದಲ್ಲಿ ಅಂತ ಹೇಳಿ ಸದ್ಯ ವಿನಯ್ ಪರವಾಗಿ ನಿಂತ್ಕೊಂಡು ಸಂಗೀತ ಜೊತೆ ದೊಡ್ಡ ಮಟ್ಟಿಗೆ ಗಲಾಟೆಯನ್ನು ಮಾಡಿಕೊಂಡು ಅಕ್ಷತಾ ಈಗ ಹೊರಗಡೆ ನಡೆದಿದ್ದಾರೆ ಅಂತಲೇ ಹೇಳ್ಬೋದು.